ಆದಂಥ ಮಹಾಲಿಂಗೇಶ್ವರನನ್ನು ಸ್ಮರಿಸಿಕೊಂಡು ಪುತ್ತೂರಿನ ಇತಿಹಾಸದಲ್ಲಿ ದ್ವೈತ ಮತ್ತು ಅದ್ವೈತದ ಸಮ್ಮಿಲನದೊಂದಿಗೆ ಮನುಷ್ಯನ ಜನ್ಮ ಮಾನವೀಯತೆ, ಸಾಮರಸ್ಯ ಮತ್ತು ನಮ್ಮ ಜೀವಿತ ಕಾಲದಲ್ಲಿ ಭಗವಂತನ ಈ ಸಾಮ್ರಾಜ್ಯ ಇದು ಜಗತ್ತು. ಈ ಸಾಮ್ರಾಜ್ಯದಲ್ಲಿ ಬದುಕಲಿಕ್ಕೆ ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಈ ಅವಕಾಶದಲ್ಲಿ ಹುಟ್ಟು ಸಾವಿನ ಮಧ್ಯದಲ್ಲಿ ಜೀವನ ಅನ್ನುವಂಥ ಪಥದಲ್ಲಿ ಒಂದು ಹುಟ್ಟಿದಂಥ ತಾಯಿಯ ಗರ್ಭದಲ್ಲಿ ಗರ್ಭಧಾರಣೆಯಾಗಿ ಪೋಷಿಸುವಂಥ ತಾಯಿ ಅವಳು ಮೊದಲ ಗುರುವಾಗಿರ್ತಾಳೆ. ಆ ತಾಯಿಯ ಜನ್ಮ ಬಹಳ ಶ್ರೇಷ್ಠವಾದ. ಅದಕ್ಕೆ ಜಗತ್ತು ಗುರುತಿಸ್ತಾ ಇದೆ ನಮ್ಮ ಭಾರತೀಯ ನಾರಿಯರನ್ನು. ಅವಲೋಕನ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಇವತ್ತು ಪುತ್ತಿಲ ಪರಿವಾರ ಮತ್ತು ಸೇವಾ ಟ್ರಸ್ಟ್ ಕಳೆದ ಮೂರು ವರ್ಷದಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಸ್ತಾ ಇದೆ. ಕಲ್ಯಾಣೋತ್ಸವದ ಪರಿಕಲ್ಪನೆ ಭಗವಂತನ ಕಲ್ಯಾಣ ಅಲ್ಲ, ವಿಶ್ವದ ಕಲ್ಯಾಣಕ್ಕೋಸ್ಕರ. ಈ ಪರಿಕಲ್ಪನೆ ಪುತ್ತಿಲ ಪರಿವಾರಕ್ಕೆ ಯಾಕೆ ಬಂತು ಅಂತ ಹೇಳುವಂಥ ಪ್ರಶ್ನೆ ಎಲ್ಲರಲ್ಲಿ ಬರ್ಬೋದು. ಜೀವನದಲ್ಲಿ ಒಬ್ಬ ಮನುಷ್ಯ ಹುಟ್ಟಿದಂಥ ಸಾವಿನ ತನಕ ತಾನು ಜನ್ಮ ಜನ್ಮಾಂತರದ ಸಂಬಂಧವನ್ನ ಸತಿ ಬರ್ತಾರೆ. ಲಗ್ನ ಆಗ್ತದೆ, ಲಗ್ನ ಆಗಿ ಮಕ್ಕಳಾಗ್ತದೆ, ಮಕ್ಕಳಾಗಿ ಮಕ್ಕಳನ್ನು ಪೋಷಿಸುವಂಥದ್ದಾಗತ್ತೆ, ಮಕ್ಕಳನ್ನು ಪೋಷಿಸಿ ವೃದ್ಧಾಪ್ಯ ಬರ್ತದೆ. ವೃದ್ಧಾಪ್ಯ ಬಂದ ನಂತರ ಮಕ್ಕಳು ತಂದೆ ತಾಯಿಯನ್ನು ನೋಡಬೇಕು, ತಂದೆ ತಾಯಿಗೆ ಕೃತಜ್ಞರಾಗಬೇಕು, ಆ ಪರಂಪರೆ ಬೆಳಿಬೇಕು, ಉಳಿಬೇಕು ಅನ್ನುವಂಥ ಸದ್ಭಾವನೆಯಲ್ಲಿ ಜೀವನದ ಪಥ ನಡೀತಾ ಇರ್ತದೆ. ಆದರೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹಿಂದವಿ ಸಾಮ್ರಾಜ್ಯದ ಒಂದು ನೆಲೆಯನ್ನ ಮಾಡಿ ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಿಂದವಿ ಸಾಮ್ರಾಜ್ಯವನ್ನು ಕಟ್ಟಿದಂಥ, ಸಾಮ್ರಾಜ್ಯವನ್ನು ಬೆಳೆಸಿದಂಥವರು ಸಮರ್ಥ ರಾಮದಾಸರು, ಶಿವಾಜಿಯ ಗುರುಗಳು. ಶಿವಾಜಿ ಮಹಾರಾಜರು ಇಡೀ ಜಗತ್ತಿಗೆ ಕ್ಷಾತ್ರ ತೇಜಸ್ಸನ್ನು ತೋರಿಸಿದಂಥ ಒಂದು ಹಿಂದವಿ ಸಾಮ್ರಾಜ್ಯದ ಮಹತ್ವವನ್ನ ಅಂಬಾ ಭವಾನಿಯಿಂದ ಏನು ತಾನು ವರವನ್ನು ಪಡ್ಕೊಂಡಿದ್ದಾರೋ ಅದು ಜಗತ್ತಿಗೆ ತೋರಿಸಿದಂಥ ಹಿಂದವಿ ಸಾಮ್ರಾಜ್ಯವನ್ನು ಬೆಳೆಸಿದಂಥವರು, ಪೋಷಿಸಿದಂಥವರು, ಇತಿಹಾಸವನ್ನು ಬರೆದಂಥವರು. ಅಂಥ ಸಾಮ್ರಾಜ್ಯವನ್ನು ನಮ್ಮ ಹಿಂದೂ ಸಮಾಜದಲ್ಲಿ ಆಗುವಂಥದ್ದು, ಒಗ್ಗಟ್ಟಿನ ಕಹಳೆಯನ್ನು ಊದುವಂಥದ್ದು ಅವಶ್ಯಕತೆ ಇದೆ ಅನ್ನೋದನ್ನು ಇವತ್ತಿನ ಈ ಸಾಮ್ರಾಜ್ಯ ತೋರಿಸ್ತಾ ಇದೆ. ಯೋಚನೆ ಮಾಡಬೇಕು ನಾವು. ಇವತ್ತು ಇಡೀ ಹಿಂದೂ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು. ನಾವು ಹೇಳಿ ಎಲ್ಲರೂ ಹೇಳ್ತೇವೆ, ನಾವು ಹಿಂದೂಗಳು, ನಮ್ಮ ಮಠ, ನಮ್ಮ ದೇವಸ್ಥಾನ, ನಮ್ಮ ಪರಂಪರೆ, ನಮ್ಮ ಗುರುಗಳು ಎಲ್ಲವೂ ಹೇಳ್ತೇವೆ. ಆದರೆ ಪ್ರತಿ ಒಂದರಲ್ಲಿ ನಾವು ಅಭಿಪ್ರಾಯ ಭೇದಗಳನ್ನು ಕಾಣ್ತಾ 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 ಎಲ್ಲ ಕಡೆ ಸಂಘರ್ಷಗಳು, ಗೊಂದಲಗಳು ಇದೇ ಇರ್ತದೆ. ಒಂದು ಕಡೆ ನಿಗೂಢವಾಗಿ ಮತಾಂತರ ಆಗ್ತಾ ಇದೆ, ಒಂದು ಕಡೆ ಡ್ರಗ್ಸ್ ಮಾಫಿಯಾ ಸಮಾಜವನ್ನು ಕಾಡ್ತಾ ಇದೆ, ಒಂದು ಕಡೆ ವಿರೋಧಗಳು, ತದ್ವಿರೋಧಗಳು, ಪ್ರತಿಕ್ರಿಯೆಗಳು, ಅಸಮಾಧಾನಗಳು, ಅಸಂತುಷ್ಟಿಗಳು ಬೆಳೆಯುವಂಥ ಕಲಿಯುಗದಲ್ಲಿ ನಾವಿದ್ದೇವೆ. ಯೋಚನೆ ಮಾಡಬೇಕು. ಅದಕ್ಕೆ ದಾಸಶ್ರೇಷ್ಠರು ಹೇಳಿದರು, ಮಾನವ ಜನ್ಮ ದೊಡ್ಡದು, ಹಾಳು ಮಾಡಬೇಡಿರೋ ಹುಚ್ಚಪ್ಪಗಳಿರ. ಸರಿ ಯೋಚನೆ ಮಾಡಬೇಕು. ಈ ಕಾರ್ಯಕ್ರಮದ ಜೊತೆಗೆ ಸಾಮೂಹಿಕ ವಿವಾಹವನ್ನು ಜೋಡಿಸಿದ್ದಾರೆ. ಇದರ ಸಂಕೇತ ಏನು? ಇವತ್ತು ಇಡೀ ಹಿಂದೂ ಸಮಾಜದಲ್ಲಿ ವಿವಾಹ ವಿಚ್ಛೇದನಗಳು, ಅಸಮಾಧಾನಗಳು, ಅಸಂತುಷ್ಟಿಗಳು, ಅತೃಪ್ತಿಗಳು, ತಾಯಂದ್ರ ಕಣ್ಣೀರ ಧಾರೆಗಳು ಇವತ್ತು ಭೂಮಿಗೆ ಬೀಳ್ತಾ ಇದೆ. ಒಂದು ಕಡೆ ಗೋರೋದನ ನಡೀತಾ ಇದೆ, ಇನ್ನೊಂದು ಕಡೆ ತುಳಸಿ ವೃಂದಾದೇವಿ ಕೊರಗ್ತಾ ಇದ್ದಾಳೆ, ಮರುಕ ಪಡ್ತಾ ಇದ್ದಾಳೆ. ನಾವು ಯೋಚನೆ ಮಾಡಬೇಡ, ಯಾಕೆ ಈ ಸ್ಥಿತಿ ಈ ಭಾರತೀಯತೆಗೆ ಬರ್ತಾ ಇದೆ, ಇದಕ್ಕೆ ನಾವು ಎಚ್ಚರ ವಹಿಸಬೇಕನ್ನುವಂಥ ಒಳ್ಳೆಯ ದೃಷ್ಟಿಕೋನದಿಂದ ಇವತ್ತು ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಪುತ್ತಿಲ ಪರಿವಾರ ಟ್ರಸ್ಟ್ ಸೇವಾ ಟ್ರಸ್ಟ್ನವರು ಅರುಣ್ ಕುಮಾರ್ ಪುತ್ತಿಲರ ನೇತೃತ್ವದಲ್ಲಿ, ಎಷ್ಟೋ ಕಾರ್ಯಕರ್ತರ ಪರಿಶ್ರಮದಲ್ಲಿ, ಎಷ್ಟೋ ಸ ತಾಯಂದಿರ ಸದ್ಭಾವನೆಯ ಸೇವಾ ಪರಿಕಲ್ಪನೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.